ಕಾನೂನು ಮಾಸಪತ್ರಿಕೆ ಆಡು ಭಾಷೆಯಲ್ಲಿ ಎಲ್ಲ ಕನ್ನಡಿಗರಿಗೆ ಆಡು ಭಾಷೆಯಲ್ಲಿ ಕನ್ನಡದಲ್ಲಿ ಕಾನೂನನ್ನು ತಿಳಿಸಬೇಕು ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳಲ್ಲಿ ಇದನ್ನು ಹೊರತಂದೆ. ನಾನು ಮೈಸೂರು ಮೈಸೂರು ಜಿಲ್ಲೆಯ ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಯಾಗಿದ್ದೆ, ಮಾಜಿ ಮಾಜಿ ಜಿಲ್ಲಾ ಸರ್ಕಾರಿ ವಕೀಲರಾಗಿದ್ದೆ. ಒಂದು ಕಾನೂನನ್ನು ಆಡು ಭಾಷೆಯಲ್ಲಿ ಸಂಪೂರ್ಣ ಕನ್ನಡದಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ, ಈ ಒಂದು ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಈ ಪತ್ರಿಕೆಯನ್ನು ತಗೊಂಡ್ಬಂದೆ. ಈ ಪತ್ರಿಕೆ ಇಲ್ಲಿವರೆಗೆ ಆಲ್ಮೋಸ್ಟ್ ಹದಿನೈದು ತಿಂಗಳು ಪತ್ರಿಕೆ ಬಂದಿದೆ. ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮಗಳು ಮಾಡಿಕೊಂಡು, ಹೋದ ಸಾರಿ ಮೈಸೂರಲ್ಲಿ ಹೈಕೋರ್ಟ್ ಶ್ರೀನಿವಾಸ್ ಹರೀಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಜೆ ಸಿ ಮಾಧುಸ್ವಾಮಿ ಅವರ ಅಧ್ಯ ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಮೈಸೂರಲ್ಲಿ ಮಾಡಿದ್ದೆ. ಈ ಸಾರಿ ಚಿಕ್ಕನಾಯಕನಹಳ್ಳಿಲಿ ಸ್ಟೂಡೆಂಟ್ಗಳ ನಡುವೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಸ್ಟೂಡೆಂಟ್ಗಳಿಗೆ ಅರಿವನ್ನು ಮೂಡಿಸ್ಬೇಕು ಕಾನೂನು ಬಗ್ಗೆ ಅಂತೇಳಿ ನಾವು ಇಷ್ಟಪಟ್ಟಾಗ ನನಗೆ ಮೊದಲ ಆಯ್ಕೆ ಬಂದಿದ್ದು ಜೆ ಸಿ ಮಾಧುಸ್ವಾಮಿಯವರು, ಮಾಜಿ ಕಾನೂನು ಸಚಿವರು. ಅವರ ಸ್ಕೂಲು ತುಂಬ ಜೆ ಸಿ ಎಂ ಇಂಟರ್ ನ್ಯಾಷನಲ್ school ಅಂತ ಅದು ಕೇಳಿ ತುಂಬ ಒಂದು ಹಳ್ಳಿಯ ಭಾಗದಲ್ಲಿ ಹಳ್ಳಿಯ ಜನಗಳಿಗೆ ಅಂಥ ಸ್ಕೂಲನ್ನು ಕಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಸಮಾಜ ಸೇವೆಯಲ್ಲಿ ಅವರ ಕೊಡುಗೆ. ಒಂದು ತಾಲೂಕು ಮಟ್ಟದಲ್ಲೂ ಕೂಡ ಸ್ಟೂಡೆಂಟ್ಗಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು ಕ್ಯಾಂಪಸ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಇದೇ ಕ್ಯಾಂಪಸ್ಸಲ್ಲಿ ಈ ಸರಿ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಮತ್ತು ನಾನು ಒಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ಏನು ವಿದ್ಯಾರ್ಥಿಗಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇದೇ ನಾಡಿದ್ದು ಹನ್ನೊಂದನೇ ತಾರೀಕು ಬುಧವಾರ ಒಂದೂವರೆ ಗಂಟೆಗೆ ಒಂದು ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಕಾನೂನು ಅರಿವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷತೆಯನ್ನು ಜೆ ಸಿ ಮಾಧುಸ್ವಾಮಿ ಅವರು, ಮಾಜಿ ಕಾನೂನು ಸಚಿವರು ಮತ್ತು ನಮ್ಮ ಪತ್ರಿಕೆಯ ಗೌರವ ಸಲಹೆಗಾರರು ಕೂಡ ಆಗಿದ್ದಾರೆ, ಅವರು ವಹಿಸ್ಕೊಳ್ತಾರೆ. ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಚಿಕ್ಕನಾಯಕನಹಳ್ಳಿ ಅಲ್ಲಿಂದಲೂ ಕೂಡ ಕಾನೂನು ಅರಿವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಮಗೆ ಸಹಕಾರವನ್ನು ನೀಡಲಿಕ್ಕೆ ಶ್ರೀನಾಥ್ ಎ ಗೌರವ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಸಾವಾ ಸೇವಾ ತಾಲೂಕು ಕಾನೂನು ಸೇವಾ ಸಮಿತಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾನೂನಿನ ಅರಿವನ್ನು ಮೂಡಿಸಬೇಕು. ಮತ್ತು ಹಾಗೆ ಇನ್ನೊಬ್ಬರು ನ್ಯಾಯಮೂರ್ತಿ ನ್ಯಾಯಾಧೀಶರಾಗಿರ್ತಕ್ಕಂಥ ಅಪರ್ಣಾ ಆರ್ ಅವರು ಕೂಡ ಅವತ್ತು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು.
ಒಂದು ನಾನು ಮೈಸೂರಿಂದ ಬಂದು ಇಲ್ಲಿ ಕ್ಯಾಲೆಂಡರ್ ಬಿಡುಗಡೆ, ಒಂದು ಹಳ್ಳಿಯ ವಾತಾವರಣದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವನ್ನು ಮೂಡಿಸಬೇಕು, ವಿದ್ಯಾರ್ಥಿಗಳ ನಡುವೆ ನನ್ನ ಪತ್ರಿಕೆಯನ್ನು ಆ, ಪತ್ರಿಕೆಯ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಕ್ಕಂಥದ್ದು ನನಗೆ ನಿಜವಾಗ್ಲೂ ಹೆಮ್ಮೆನೂ ಕೂಡ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟ ನಮ್ಮ ಆ, ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ಮಾಧುಸ್ವಾಮಿ ಸರ್ ಅವರಿಗೆ ಕೂಡ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕು ಕೂಡ ಕೇಳ್ತೀನಿ.